ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Civilupdate Hub YouTube ಚಾನಲ್ಗೆ ಆದರದ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಸಿವಿಲ್ ಇಂಜಿನಿಯರಿಂಗ್ ಬಗ್ಗೆ ಮಾಹಿತಿಯನ್ನು ಕನ್ನಡದಲ್ಲಿ ಹಂಚಿಕೊಳ್ಳುತ್ತೇವೆ. ನಮ್ಮ ಉದ್ದೇಶ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ವೃತ್ತಿಪರರು ಮತ್ತು ಆಸಕ್ತರಿಗೆ ಕನ್ನಡದಲ್ಲಿ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದಾದ ವಿಷಯಗಳನ್ನು ಒದಗಿಸುವುದು. ನಮ್ಮ ಚಾನೆಲ್ನಲ್ಲಿ ಮುಂದಿನ ದಿನಗಳಲ್ಲಿ ನೀವು ಈ ವಿಷಯಗಳನ್ನು ನಿರೀಕ್ಷಿಸಬಹುದು. ಮೊದಲನೆಯದಾಗಿ ಡಿಸೈನ್ ತಂತ್ರಗಳು ಅಂದರೆ ಡಿಸೈನ್ ಟೆಕ್ನಿಕ್ಸ್. ಇದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಡಿಸೈನ್ ತಂತ್ರಗಳು ಮತ್ತು ಉತ್ತಮ ಅಭ್ಯಾಸಗಳ ಕುರಿತು ವಿವರಗಳನ್ನು ನೀಡುತ್ತೇವೆ. ನೆಕ್ಸ್ಟ್, ಶೈಕ್ಷಣಿಕ ಟ್ಯುಟೋರಿಯಲ್ಸ್ ಅಂದರೆ ಎಜುಕೇಷನಲ್ ಟ್ಯುಟೋರಿಯಲ್ಸ್. ಇದರಲ್ಲಿ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ ಉಪಯುಕ್ತವಾದ ಶೈಕ್ಷಣಿಕ ಟ್ಯುಟೋರಿಯಲ್ಸ್ಗಳನ್ನು ನೀಡುತ್ತೇವೆ. ನೆಕ್ಸ್ಟ್, ನಿರ್ಮಾಣ ವಿಧಾನಗಳು ಅಂದರೆ ಕನ್ಸ್ಟ್ರಕ್ಷನ್ ಮೆಥಡ್ಸ್. ಇದರಲ್ಲಿ ವಿವಿಧ ನಿರ್ಮಾಣ ವಿಧಾನಗಳು ಮತ್ತು ತಂತ್ರಗಳ ಕುರಿತು ವಿವರಗಳನ್ನು ನೀಡುತ್ತೇವೆ. ನೆಕ್ಸ್ಟ್, ಬಿಲ್ಡಿಂಗ್ ಕೋಡ್ಸ್. ಇದರಲ್ಲಿ ಬಿಲ್ಡಿಂಗ್ ಕೋಡ್ಸ್ ಮತ್ತು ನಿಯಮಗಳ ಕುರಿತು ಸಮಗ್ರ ಮಾಹಿತಿಗಳನ್ನು ನೀಡುತ್ತೇವೆ. ನೆಕ್ಸ್ಟ್, ಕಂಪನಿ ಮತ್ತು ತಜ್ಞರ ಸಂದರ್ಶನಗಳು ಅಂದರೆ ಕಂಪನಿ ಆ್ಯಂಡ್ ಎಕ್ಸ್ಪರ್ಟ್ ಇಂಟರ್ವ್ಯೂಸ್. ಇದರಲ್ಲಿ ಉದ್ಯಮ ತಜ್ಞರು ಮತ್ತು ಕಂಪನಿಗಳೊಂದಿಗೆ ಸಂದರ್ಶನಗಳನ್ನು ಬಳಸುತ್ತೇವೆ. ನೆಕ್ಸ್ಟ್, software tutorials. ಇದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಬಳಸುವ ಸಾಫ್ಟ್ವೇರ್ಗಳ ಕುರಿತು ಟ್ಯುಟೋರಿಯಲ್ಸ್ಗಳನ್ನು ನೀಡುತ್ತೇವೆ. ನೆಕ್ಸ್ಟ್, ಉದ್ಯಮದ ತಾಜಾ ಸುದ್ದಿಗಳು ಅಂದರೆ ಲೇಟೆಸ್ಟ್ ಇಂಡಸ್ಟ್ರೀಸ್ ಅಪ್ ನ್ಯೂಸ್. ಇದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದ ತಾಜಾ ಸುದ್ದಿಗಳು ಮತ್ತು ಬೆಳವಣಿಗೆಗಳನ್ನು ತಿಳಿಸುತ್ತೇವೆ. ನಿಮ್ಮ ಪ್ರಶ್ನೆಗಳು ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ನಿಮ್ಮ ಸಲಹೆಗಳು ನಮಗೆ ತುಂಬ ಮುಖ್ಯ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಬೆಂಬಲ ನಮಗೆ ಪ್ರೇರಣೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ.